ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನೀಗ ಕೆಳಗೆ ಹೋಗಿ ಬಂದೆ. ಅಂದರೆ ನಮ್ಮ ಬಿಲ್ಡಿಂಗಲ್ಲೇ ಕೆಳಗೆ ತರಕಾರಿ ಮಾರೋರು ಬರ್ತಾರೆ, ವಾರಕ್ಕೊಂದು 4 ದಿನ ಎಲ್ಲ ಬರ್ತಾರೆ. ಅವ್ರ ಹತ್ರ ಸ್ವಲ್ಪ ಫ್ರೂಟ್ಸ್ ಮತ್ತು ತರಕಾರಿ ತೊಗೊಂಬಂದೆ. ಬಾಳೆ ಎಲೆ ಕೂಡ ಇತ್ತು. ಒಂದು ಎಲೆಗೆ 15 ರೂಪಾಯಿ. ಹಾಗೆ ನಾನು 4 ತಂದೆ. ನೋಡಿ, ದೊಡ್ಡದಿದೆ. ನಮ್ಮ ಊರಲ್ಲೆಲ್ಲ ಹೀಗೆ ಇಡೀ ಎಲೆಯನ್ನು ತರಬಾರ್ದು ಅಂತ ಹೇಳ್ತಾರೆ, ತರಲಿಕ್ಕೆ ಬಿಡೋದಿಲ್ಲ. ಮತ್ತು ಇಲ್ಲಿ ಹೀಗೇನೆ ಕೊಟ್ಟರು ನಾನೇನು ಮಾಡೋದು, ಹಾಗಾಗಿ ತೊಗೊಂಡು ಬಂದು ಈಗ ಅದನ್ನು ಕಟ್ ಮಾಡ್ತಾಯಿದ್ದೇನೆ. ನಮಗೆ 4 ಜನರಿಗೆ ಊಟ ಮಾಡಲಿಕ್ಕೆ ನಾಳೆ ಗಣಪತಿ ಹಬ್ಬಕ್ಕೆ. ಹಾಗೆ ಅದರ ಕೊಡಿ ತುಂಡು ಅಂತ ಹೇಳ್ತೇವೆ ನಾವು, ಅದರ ತುದಿಯನ್ನು ಕಟ್ ಮಾಡ್ತಾಯಿದ್ದೇನೆ. ಇದು ನಮ್ಮ ಊರಿನ ಎಲೆ ಅಲ್ಲ, ನೋಡಿ, ಇದರ ಟ್ರಯಾಂಗಲ್ ಥರ ಇರುತ್ತೆ ಇದರ ತುದಿ. ಊರಿನ ಎಲೆದು ಈ ರೀತಿ ಇರೋದಿಲ್ಲ, ಇದು ಇಲ್ಲಿದ್ದೆ ಬಾಂಬೆ ನಾಸಿಕ್ಕಿದ್ದು ಇರಬೇಕು. ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದರಿಂದ ಮತ್ತೆ ಏನಾದರೂ ಮಾಡ್ಬೋದು ರೆಸಿಪಿ, ಅಥವಾ 4 ಊಟಕ್ಕಾಗ್ತದೆ, ಮತ್ತು ಏನಾದರೂ ತಿಂಡಿ ಮಾಡ್ಬೋದು. ತುಂಬ ಎಲೆ ಆಯಿತು ಅದನ್ನು ಕಟ್ ಮಾಡಿ ಆಗುವಾಗ. ನೋಡಿ, ಊರಲ್ಲಿ ಯಾರಿಗೂ ಬೇಡ ಅಷ್ಟು ಎಲೆ ಇದೆ ನಮ್ಮ ಮನೇಲೆಲ್ಲ. ಇಲ್ಲಿ ಹಣ ಕೊಟ್ಟು ತೊಗೊಂಬರ್ಬೇಕು, 15 ರೂಪಾಯಿ ಒಂದು ಎಲೆಗೆ. 4 ಎಲೆ ಇತ್ತು ಅದರಲ್ಲಿ. ಅದನ್ನೆಲ್ಲ ಚೆನ್ನಾಗಿ ಫೋಲ್ಡ್ ಮಾಡಿ ಇಡ್ತಾ ಇದ್ದೇನೆ ನಾನು. ಮತ್ತು ಫ್ರೂಟ್ಸ್ ಕೂಡ ಈಗ ಪೇರಳೆ ಹಣ್ಣು ತುಂಬ ಚೆನ್ನಾಗಿ ಬರ್ತಾ ಉಂಟು, ದೊಡ್ಡ ದೊಡ್ಡದು ಬರ್ತಾ ಉಂಟು. ನನ್ನ ಮಗಳಿಗಂತೂ ತುಂಬ ಇಷ್ಟ, ನನಗೆ ಕೂಡ ಇಷ್ಟ. ನನಗೆ ಸ್ವಲ್ಪ ಶೀತ ಆಗಿದೆ, <laughs> ಹಾಗಾಗಿ ಅದು ಸ್ವಲ್ಪ ಶೀತ ಅಲ್ವಾ, ತಿಂದರೆ ಜಾಸ್ತಿ ಆಗುತ್ತೆ. ನೋಡಿ, ಫ್ರೂಟ್ಸು ತಂದಿದ್ದೆ ನಾನು. ಜಾಸ್ತಿ ತಂದದ್ದು ಪೇರಳೆ ಹಣ್ಣೇ ತಂದದ್ದು. ಪೇರಳೆ ಹಣ್ಣು, ಆ್ಯಪಲ್, ಪೇರು, ಮತ್ತು ಬಾಳೆಹಣ್ಣು, ಮತ್ತು ಸೀತಾಫಲ ಸಿಕ್ಕಿತ್ತು. ಸೀತಾಫಲ ನಮ್ಮ ಊರಲ್ಲಿ ಸಿಗ್ತದೆ ಅದಲ್ಲ, ಇದು ರಾಮ್ಫಲ್ ಅಂಥದ್ದು, ಅದು ಎಲ್ಲ ತಂದಿದ್ದೇನೆ ನೋಡಿ ಇದು. ಮತ್ತು ಸೌತೆಕಾಯಿ, ಒಂದೇ ಸೌತೆಕಾಯಿ ಇದ್ದದ್ದು ಅವ್ರ ಹತ್ರ, ಅದನ್ನು ತೊಗೊಂಡು ಬಂದಿದ್ದೆ. ಅದು ಕಟ್ ಮಾಡಿ ಕೊಡಲಿಲ್ಲ ಅವರು, ಇಲ್ಲಾಂದರೆ ಎಲ್ಲ ಕಟ್ ಮಾಡಿ ಕೊಡ್ತಾರೆ. ಸೌತೆಕಾಯಿ ಮಾತ್ರ ಹಾಳಾಗುತ್ತೆ ಅಂತೇಳಿ ಕಟ್ ಮಾಡಿ ಕೊಡಲಿ. ನೋಡಿ, ನಾನು ಸಣ್ಣದೊಂದು ಮಾವಿನಕಾಯಿ ಕೂಡ ತೊಗೊಂಡು ಬಂದೆ, ನಾಳೆ ಚಟ್ನಿ ಮಾಡ್ಬೋದು ಅಂತೇಳಿ. ನನಗೆ ತುಂಬ ಇಷ್ಟ. ನಾನು ಮಾವಿನಕಾಯಿ ಯಾವತ್ತೂ ಇರ್ತದೆ ಅವ್ರ ಹತ್ರ. ನಾನು ಅದರಿಂದ ಚರ್ಮುರಿ ಮಾಡ್ತೇನೆ ಅಥವಾ ಚಟ್ನಿ ಮಾಡ್ತೇನೆ. ನನ್ನ ಗಂಡನಿಗೆಲ್ಲ ಚಟ್ನಿ ತುಂಬ ಇಷ್ಟ ಮಾವಿನಕಾಯಿತ್ತು. ನನಗೆ ಚರ್ಮುರಿ ತುಂಬ ಇಷ್ಟ, ನಾನು ಚರ್ಮುರಿ ಮಾಡ್ತೇನೆ. ಆಯಿತು, ಇಷ್ಟೇ ಇವತ್ತಿಗೆ. ಬಾಯ್ ಬಾಯ್. ನಾಳೆ ನೋಡೋಣ ಗಣಪತಿ ಹಬ್ಬ ಹೇಗೆ ಮಾಡೋದು ಅಂತ ಹೇಳಿ.